ದೀಪನ ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವರ್ಷದಲ್ಲಿ ಹತ್ತು ತಿಂಗಳು ನೀರಿನಲ್ಲಿ ಮುಳುಗಿರುತ್ತೆ ಈ ದೇವಾಲಯ. ಈ ದೇವಸ್ಥಾನದಲ್ಲೂ ನಡೆಯುತ್ತೆ ಪ್ರತಿದಿನ ಚಮತ್ಕಾರ. ಹಾಗಾದರೆ ಯಾವುದು ಆ ದೇವಸ್ಥಾನ, ಎಲ್ಲಿದೆ, ಅದೆಲ್ಲವನ್ನ ನಾವು ನಮ್ಮ ದೀಪನ ಸ್ಟುಡಿಯೋಸ್ನಲ್ಲಿ ಹೇಳ್ತೀವಿ. ಹಾಗೆ ಕೂಡ ಯಾವ ಜಾಗ ಅನ್ನೋದನ್ನು ತಿಳಿಸ್ತೀವಿ. ಸ್ನೇಹಿತರೆ, ನಮ್ಮ ದೀಪನ ಸ್ಟುಡಿಯೋಸನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯಾಗಿ ದೇಶದಲ್ಲೇ ಅಲ್ಲ ವಿದೇಶದಲ್ಲೂ ಹಿಂದೂ ದೇವರುಗಳ ಬಗ್ಗೆ ನಂಬಿಕೆ ಹೆಚ್ಚಾಗಿದೆ. ಅದರಲ್ಲೂ ಐನೂರು ವರ್ಷಗಳ ಹಿಂದೂಗಳ ಕನಸು ನೆರವೇರಿದೆ. ರಾಮ ಮಂದಿರದ ರೀತಿಯಲ್ಲಿ ಜ್ಞಾನವ್ಯಾಪಿ ಮಸೀದಿಯಲ್ಲೂ ಕಾಶಿಲಿಂಗದ ಪೂಜೆಗೆ ಸ್ಥಳೀಯ ಕೋರ್ಟು ಅನುಮತಿ ಕೂಡ ಕೊಟ್ಟಿದೆ. ಇದರ ಜೊತೆಗೆ ಈಗಾಗಲೇ ದೇಶದ ಮೂಲೆ ಮೂಲೆಯಲ್ಲೂ ಕೆಲವೊಂದು ಪುರಾತನ ವಿಗ್ರಹಗಳು ಪತ್ತೆಯಾಗ್ತಿರೋದು ಮತ್ತಷ್ಟು ವಿಶೇಷವಾಗಿದೆ. ಎರಡ್ ಸಾವಿರದ ಹತ್ತರ ನಂತರದಿಂದಲೂ ಈ ಪುರಾತನ ವಿಗ್ರಹಗಳು ಅಥವಾ ಇನ್ಯಾವುದೇ ಶಿಲೆಗಳು ಕೂಡ ಹೆಚ್ಚಾಗಿ ಜನರ ಕಣ್ಣಿಗೆ ಕಾಣಿಸೋಕೆ ಶುರುವಾಗಿವೆ. ಇದರ ಜೊತೆಗೆ ಪುರಾತನ ಭಾರತದ ಬಗ್ಗೆ ಆದಷ್ಟು ಎಲ್ಲರೂ ಕುತೂಹಲಕಾರಿಯಾಗಿದ್ದಾರೆ. ಆದರೆ ಇಲ್ಲಿ ಹನ್ನೆರಡು ವರ್ಷಗಳ ನಂತರ ಗೋಚರಿಸಿದ ಪುರಾತನ ದೇವಾಲಯದ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ. ಕಳೆದ ವರ್ಷ ಅಂದರೆ ಜೂನ್ ತಿಂಗಳಲ್ಲಿ ಉತ್ತರ ಕರ್ನಾಟಕದಲ್ಲಿ ಬರಗಾಲ ಎದುರಾಗಿತ್ತು. ಮಳೆ ಇಲ್ಲದೆ ನದಿಗಳು ಬತ್ತಿ ಹೋಗಿದ್ವು. ಡ್ಯಾಮ್ನ ನೀರು ಖಾಲಿಯಾಗಿತ್ತು. ಡ್ಯಾಮ್ನ ನೀರು ಖಾಲಿ ಆಗ್ತಿದ್ದಂತೆ ಹನ್ನೆರಡು ವರ್ಷಗಳ ನಂತರ ಭಕ್ತರಿಗೆ ವಿಠಲನ ದರ್ಶನ ಭಾಗ್ಯ ಸಿಕ್ಕಿದೆ. ಎಲ್ಲಿ ಅಂತೀರಾ? ಚಿಕ್ಕೋಡಿಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ ನೀರು ಖಾಲಿಯಾಗಿದ್ದಾಗ ಬರೋಬ್ಬರಿ ಹನ್ನೆರಡು ವರ್ಷಗಳ ನಂತರ ಪುರಾತನ ದೇವಸ್ಥಾನವೊಂದು ದರ್ಶನಕ್ಕೆ ಮುಕ್ತವಾಗಿತ್ತು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ ಸದ್ಯ ಸಂಪೂರ್ಣ ಖಾಲಿಯಾಗಿದೆ. ಡ್ಯಾಮ್ನ ಹಿನ್ನೀರಿನಲ್ಲಿ ಮುಳುಗಡೆಯಾಗಿದ್ದ ಪುರಾತನ ವಿಠಲ ದೇವಸ್ಥಾನವು ಭಕ್ತರ ದರ್ಶನಕ್ಕೆ ಮುಕ್ತವಾಗಿ ಸಿಕ್ಕಿದೆ. ಸ್ನೇಹಿತರೆ, ಈ ದೇವಸ್ಥಾನವನ್ನ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಿರ್ಮಾಣ ಮಾಡಲಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಈ ದೇವಸ್ಥಾನವನ್ನ ಕಟ್ಟಿದ್ದಾರೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತ ಏಳನೇ ಇಸವಿಯಲ್ಲಿ ಹಿಡಕಲ್ ಜಲಾಶಯ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ವಿಠಲ ದೇವಸ್ಥಾನವು ಸಂಪೂರ್ಣವಾಗಿ ಮುಳುಗಡೆಯಾಗಿತ್ತು. ಅದಾದ ಬಳಿಕ ಡ್ಯಾಂನಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದ್ದಂತಹ ಸಂದರ್ಭಗಳಲ್ಲಿ ಮಾತ್ರ ಈ ದೇವಸ್ಥಾನವನ್ನ ಕಾಣಿಸ್ತಾ ಇತ್ತು. ಶ್ರೀ ವಿಠಲ ದೇಗುಲ ವರ್ಷದ ಹತ್ತು ತಿಂಗಳು ನೀರಿನಲ್ಲಿ ಮುಳುಗಿರುತ್ತೆ. ಹೌದು, ವರ್ಷದ ಹತ್ತು ತಿಂಗಳಲ್ಲಿ ಈ ದೇವಸ್ಥಾನವು ನೀರಿನಲ್ಲಿ ಮುಳುಗಡೆಯಾಗಿರುತ್ತೆ. ಕೇವಲ ಎರಡು ತಿಂಗಳು ಮಾತ್ರ ದೂರದಿಂದ ನೋಡಿದರೆ ಅರ್ಧದಷ್ಟು ಮಾತ್ರ ದೇವಸ್ಥಾನ ಕಾಣಿಸ್ತಾ ಇತ್ತು. ವಿಠಲ ದೇವಸ್ಥಾನವನ್ನು ಸಂಪೂರ್ಣ ಕಲ್ಲಿನಲ್ಲಿಯೇ ನಿರ್ಮಿಸಿದ್ದಾರೆ. ಈ ದೇವಾಲಯ ಇತಿಹಾಸ ಪರಂಪರೆಯನ್ನ ಹೊಂದಿದೆ. ನೊಂದು ಬೆಂದವರಿಗೆ ಈ ದೇವರು ದಾರಿಯನ್ನ ತೋರಿಸ್ತಾರೆ. ಈ ವಿಠಲ ದೇಗುಲಕ್ಕೆ ಒಂದೇ ಒಂದು ಸಣ್ಣ ಹಾನಿ ಕೂಡ ಆಗಿಲ್ಲ. ಇಲ್ಲಿ ಹಲವಾರು ಪವಾಡಗಳು ನಡೆಯುತ್ತವೆ. ಕಳೆದ ಹನ್ನೆರಡು ವರ್ಷಗಳಿಂದ ನೀರಿನಲ್ಲಿ ಮುಳುಗಿದ್ರೂ ದೇವಾಲಯಕ್ಕೆ ಒಂದು ಸಣ್ಣ ಹಾನಿ ಕೂಡ ಆಗಿಲ್ಲ. ನೀರಿನಲ್ಲಿ ಇದ್ದಾಗ ದೇವರ ವಿಗ್ರಹಗಳು ಇಲ್ಲಿ ಕಂಬಳಿ ಹೊದಿಸಲಾಗುತ್ತೆ. ಕಂಬಳಿಗೂ ಹಾನಿಯಾಗಿರೋದಿಲ್ವಂತೆ. ಇದು ಒಂದು ಪವಿತ್ರ ಕ್ಷೇತ್ರವಾಗಿದ್ದು ದಿನನಿತ್ಯ ಸಾವಿರಾರು ಭಕ್ತರು ದೇವರ ದರ್ಶನವನ್ನ ಪಡೆದುಕೊಂಡು ಹೋಗ್ತಾರೆ. ನೀರಿನಲ್ಲಿ ಇರೋದ್ರಿಂದ ದೂರದಲ್ಲಿ ನಿಂತು ಭಕ್ತರು ದೇವರ ದರ್ಶನ ಪಡೆಯುತ್ತಾರೆ. ಬದಲಾವಣೆ ಜಗದ ನಿಯಮ. ಈ ಬದಲಾವಣೆ ಹೀಗೆ ಆಗುತ್ತೆ, ಯಾವಾಗ ಆಗುತ್ತೆ, ಹೇಗಾಗುತ್ತೆ, ಇದಕ್ಕೆ ಇದ್ದಂ ಇತ್ಯಂ ಎಂಬ ಉತ್ತರ ಇಲ್ಲ. ಇದು ಪ್ರಕೃತಿಯ ವಿವೇಚನೆಗೆ ಬಿಟ್ಟಿದ್ದು. ಕೆಲವೊಮ್ಮೆ ಸಹಜ, ಕೆಲವೊಮ್ಮೆ ಅಚ್ಚರಿ, ಕೆಲವೊಮ್ಮೆ ಆಘಾತ, ಕೆಲವೊಮ್ಮೆ ನಿರ್ಲಿಪ್ತ, ಕೆಲವೊಮ್ಮೆ ಮಾತ್ರ ಸುಳಿವು ಸಿಗದಂತಹ ಬೆಳವಣಿಗೆ ಇದು. ಮೂಲದ ನಂಟಿನ ಒಗಟು ಬಿಚ್ಚಿಡುವ ಘಟ್ಟವಿದು. ಸೂಕ್ಷ್ಮವಾಗಿ ಗಮನಿಸಿದಾಗ ಜಗತ್ತಿನಾದ್ಯಂತ ಇಂಥದ್ದೊಂದು ಬದಲಾವಣೆ ಈಗ ಶುರುವಾಗಿದೆಯಾ? ಈಗ ನಡೆಯುತ್ತಿರುವ ಹಲವು ಘಟನೆಗಳು ಈಗಾಗಲೇ ನಡೆಯುತ್ತಿರುವುದು ಯಾಕೆ? ಈ ಘಟನೆಗಳಿಗೆ ಪೂರಕ ವಾತಾವರಣ ಮೂಡಿರೋದು ಈಗಲೇ ಯಾಕೆ? ಇಂಥದ್ದೊಂದು ಪ್ರಶ್ನೆಗೆ ಉತ್ತರ ಹುಡುಕುವ ಪ್ರಯಾಣ ಚಾರಣಿಗರದು. ಇಂಥದೇ ಅಪರೂಪ ಅಕಾಲ್ಪನಿಕ ಘಟನಾವಳಿಗಳ ಎಕ್ಕಿ ತೆಗೆದು ನಿಮ್ಮ ಮುಂದಿಡುವ ಪ್ರಯತ್ನವೇ ನಮ್ಮ ಈ ಪ್ರಯತ್ನ. ಸ್ನೇಹಿತರೆ, ಇಂತಹ ಇನ್ನೊಂದಷ್ಟು ವಿಚಾರಗಳು, ಇನ್ನೊಂದಷ್ಟು ವಿಸ್ಮಯಕಾರಿಯಾದಂಥ ದೇವಸ್ಥಾನಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀವಿ. ದಯವಿಟ್ಟು ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ದೀಪನ ಸ್ಟುಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರೆಯಬೇಡಿ. ಒಳ್ಳೆಯದಾಗಲಿ, ಶುಭ ದಿನ.